ರೇ, ರಾಜಕೀಯನೇ ಮಾತಾಡೋದು, ನೀವ್ ಯಾಕೆ ಮಾತಾಡಿರಿ?
ರಾಜಕೀಯ ಮಾತಾಡ್ಬೇಡ್ರಿ, ರೈತರ ಸಮಸ್ಯೆ ಮಾತಾಡ್ರಿ.
ಇವ್ರು ಯಾಕ್ರಿ ಮಾತಾಡಿದ್ರು? ಇವ್ರು ಯಾಕೆ ಮಾತಾಡಿದ್ರು 15,000 ರೂಪಾಯಿಗೆ DK Shivakumar ತಗೋತೀನಿ ಅಂತ ಹೇಳಿದ್ರು ಅಂತ?
ಶಿವಲಿಂಗೇಗೌಡ್ರ,
ರೈತರ ಸಮಸ್ಯೆ ಬಗೆಹರಿಸೋಣಪ್ಪ.
ರೈತರ ಸಮಸ್ಯೆ ಬಗೆಹರಿಸೋಣ.
ಶಿವಲಿಂಗೇಗೌಡ್ರೆ, ರಾಜಕೀಯ ಮಾತಾಡ್ಬೇಡ್ರಿ, ರೈತರ ಸಮಸ್ಯೆ ಮಾತಾಡ್ರಿ, ರೈತರ ಸಮಸ್ಯೆ ಮಾತಾಡ್ರಿ.
ಈಗ ನೋಡಿ ಅಧ್ಯಕ್ಷರೇ, ರೈತರ ಹೇಳಾತು, ಸರ್ಕಾರ ತಗೊಂಡ, ಸರ್ಕಾರ ನಿರ್ಣಯ
ರೇ ಗೌಡ್ರ,
ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ರೈತರ ಸಂಕಷ್ಟಕ್ಕೆ ಹೋಗೋದಕ್ಕೆ ಇದು ಮಾಡಿ.
ಮಾಡಾತು, ಸರ್ಕಾರ ನಿರ್ಣಯ ಮಾಡಾತು. ಕೇಂದ್ರ ಸರ್ಕಾರ 12,000ಕ್ಕೆ ನಿರ್ಧಾರ ಮಾಡ್ಲಾಯ್ತು.
ಇಲ್ಲಿ ಸುಮ್ಮನೆ ಬೇರೆ ಬೇರೆ ಕಾಲಹರಣ ಮಾಡ್ತಕ್ಕಂಥದ್ದು ಬೇಡ.
ಇಲ್ಲಿ ಯಾವ ರಾಜಕೀಯನೂ ಬೆರ್ಸಕ್ ಬರಲ್ಲ.
ದಯವಿಟ್ಟು ವಿಷಯಾಂತರಗಳಿಗೆ ಅವಕಾಶ ಕೊಡಬೇಡಿ.
ಅಲ್ಲಿ ಶಿವಕುಮಾರ್ ಹೆಸರವರನ್ನ DK Shivakumar ಉಪಮುಖ್ಯಮಂತ್ರಿಗಳ ಹೆಸರನ್ನು ತೆಗೆದೇ ಇದು ನಾವೇನ್ ಪ್ರಸ್ತಾಪ ಮಾಡ್ತಿರ್ಲಿಲ್ಲ. ಅವರು ಆ ಹೆಸರನ್ನ ಪ್ರಸ್ತಾಪ ಮಾಡಿದ್ರಿಂದ ಅವರು ಈಗ ಅಧಿಕಾರದಲ್ಲಿ ಇದ್ದು
ಆಯ್ತ್ರಿ, ಚುನಾವಣಾ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ನಾವು ಹೇಳ್ತೇವೆ.
ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದು ಆಶ್ವಾಸ ಈಡೇರಿಸಿ ಅಂತ ಹೇಳಿದೆ.
1,500 ರೂಪಾಯಿ ಸಹಾಯಧನ ಕೊಡ್ತೀನಿ ಅಂತ ಹೇಳಿಲ್ಲ ಇವರು. ಅಷ್ಟು ಅಟ್ಲೀಸ್ಟ್
ಆಯ್ತು, ಹೇಳಿ ಮುಂದುವರಿಸಿ, ನೀವು
ಈ ಸರ್ಕಾರ 1,500 ರೂಪಾಯಿ
ನಾನು ಸ್ವಾಮಿ ಅವರೇ, ನೀವು ಮುಂದುವರಿಸಿ.
ಎಲ್ಲರಿಗೂ ಗೊತ್ತಿದೆ, 1,500 ರೂಪಾಯಿ ಕೊಡ್ತ ಅಟ್ಲೀಸ್ಟ್ ಅವ್ರ ಬಾಯ್ಲಿ ಈ ಸರ್ಕಾರ 1,500
ಶಿವಲಿಂಗ, ನೀವು ಮುಂದುವರಿಸಿ.
ಕೇಂದ್ರ ಸರ್ಕಾರ 12,000 ರೂಪಾಯಿ ಪರ್ಚೇಸ್ ಮಾಡಿ 6,000 ರೂಪಾಯಿ ಮಾಡ್ತಾ ಇದ್ದಾರೆ.
ರೂಪಾಯಿ ಸಹಾಯಧನ ಕೊಡ್ತಾ ಇದೆ ಅಂತ ಹೇಳಿಲ್ಲ, ಪರವಾಗಿಲ್ಲ, ಹೇಳ್ದೆ ಇದ್ರು ಪರವಾಗಿಲ್ಲ.
ಗೊತ್ತಿದೆಯೇನ್ರಿ ಅದು ಶಿವಲಿಂಗೇಗೌಡ್ರೆ? 6,000 ರೂಪಾಯಿ ಎಕ್ಸ್ಟ್ರಾ ಕೇಂದ್ರ ಸರ್ಕಾರ ಕೈಯಿಂದ ಕಟ್ಕೊಡ್ತಾ ಇದೆ.
ಆದ್ರೆ ಕೇಂದ್ರ ಸರ್ಕಾರ ಎಷ್ಟು ಕೊಬ್ಬರಿ ತಗೊಂಡು
12,000 ರೂಪಾಯಿ ಮಾಡಿ ಖರೀದಿ ಮಾಡಿದ್ದು ಪ್ರಧಾನಮಂತ್ರಿಗಳು.
ರೇ ಇವತ್ತು 10,000 ರೂಪಾಯಿ ಮಾರ್ಕೆಟ್ ಬೆಲೆ ಹೋಗಿದೆ. ಇವ್ರು 12,000 ರೂಪಾಯಿ ಕೊಂಡ್ಕತ್ತವ್ರೆ ಬೆಂಬಲ ಬೆಲೆಗೆ. ಕೇವಲ 2,000 ರೂಪಾಯಿ ಮಾತ್ರ ಇವ್ರು ಹಾಕೋದು. ಆದ್ರೆ ರಾಜ್ಯ ಸರ್ಕಾರನು 1,500 ರೂಪಾಯಿ ಆಗ್ತಾ ಇದೆ ಅನ್ನೋದನ್ನು ಮರಿಬಾರ್ದು. ರಾಜ್ಯ ಸರ್ಕಾರನೂ 1,500 ರೂಪಾಯಿ ಆಗ್ತಾ ಇದೆ ಅನ್ನೋದನ್ನು ಮರಿಬಾರ್ದು.
ರಾಜ್ಯ ಸರ್ಕಾರಕ್ಕೆ ಹೆಚ್ಚು ಮಾಡಕ್ ಹೇಳ್ರಿ
ನೀವು ಈ ಕೊಬ್ಬರಿ ತಗೊಂಡು 12,000
ಶಿವಲಿಂಗೇಗೌಡ್ರೆ, ರಾಜ್ಯ ಸರ್ಕಾರಕ್ಕೆ ಹೆಚ್ಚು ಮಾಡ್ಲಿಕ್ಕೆ.
ನೋಡಿ ಮಾನ್ಯ ಸಭಾಧ್ಯಕ್ಷರೇ, ಕೊಬ್ಬರಿಯಿಂದ ಖರೀದಿ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ ಅಂತ ಮಾತಾಡ್ಬೇಕೆ ಹೊರತು ಸರ್ಕಾರಕ್ಕೆ ಬರೀ ಇಲ್ಲಿ ಕಾಂಗ್ರೆಸ್ ಕೊಡುತ್ತೋ ಯಾರ ಮನೇಲಿ ಕೊಡುತ್ತೆ?
ರೂಪಾಯಿಗೆ 2,000 ರೂಪಾಯಿ ಇವತ್ತು ಮಾರ್ಕೆಟ್ ಬೆಲೆ ಇರ್ತಕ್ಕಂಥದ್ದು, ಮಾರ್ಕೆಟ್ ಬೆಲೆ ಇರ್ತಕ್ಕಂಥದ್ದು 10,000, 10,000.
ಕಾಂಗ್ರೆಸ್ ಸರ್ಕಾರ ದುಡ್ಡೇ ಕೊಡೋದು.
ಇವ್ರು ಕೊಡ್ತಾ ಇರೋದು 12,000ಕ್ಕೆ.
ಆಯ್ತು, ಷಡಕ್ಷರಿ
ಶಿವಲಿಂಗೇಗೌಡರು ಮನೆಯಿಂದ ಕೊಡ್ತಾರ, ಸಿದ್ದರಾಮಯ್ಯ ಮನೆಯಿಂದ ಕೊಡ್ತಾರ?
ಆದ್ರೆ 1,500, ಒಂದ್ ನಿಮಿಷ ನೋಡಿ, ಇದೇ ಅಧ್ಯಕ್ಷರೇ, ರಾಜಕೀಯ ಮಾಡೋ ಭಾಷಣ ರಾಜಕೀಯನೇ ಭಾಷಣ ಕೊಡಕ್ಕೂ.
ಆಯ್ತು, ಮತ್ತೆ ನೀವು ಬೇರೆ ಬೇರೆ ವಿಷಯ, ನೀವು ವಿಷಯ ಕೊಬ್ಬರಿಗೆ ಸಂಬಂಧಪಟ್ಟಾಗ ಮಾತಾಡಿ.
ಅವ್ರು ಯಾತಕ್ಕೆ ಅಂದ್ರೆ ನಮ್ ಬೆಳಕಾರ್
ಷಡಕ್ಷರಿ
ಈಗ ಸ್ವಾಮಿ ಗೌಡ್ರ ಇರ್ರಿ, ನಾನು ಮಾತಾಡ್ತೇನೆ.
ಗೊತ್ತಾಗುತ್ತೆ ಅಂತೇಳಿ ಎದ್ದೆದ್ದು ಹೇಳಕ್ ಬರ್ತಾರೆ.
ಗೌಡ್ರ ಮಾತಾಡ್ತೇನೆ ಇರ್ರಿ, ಒಂದ್ ನಿಮಿಷ.
ಸ್ವಲ್ಪ ಟೈಮ್ ಕೊಡಿ, ನಾನು ಹೇಳ್ತೀನಿ ತಡ್ರಿ. ಈಗ ಕೇಂದ್ರ ಸರ್ಕಾರನು ಕೊಡ್ತಾ ಇರೋದು ಇವತ್ತಿನ ಬೆಲೆ, ಇವತ್ತಿನ ಕೊಬ್ಬರಿ ಬೆಲೆ 10,000ಕ್ಕೆ ಹೋಗಿ ಐತೆ. ಇವ್ರು ತಗೋತಾ ಇರೋದು 12,000ಕ್ಕೆ, ಇವರು ಅಷ್ಟೇ ಕೊಡ್ತಾ ಇದ್ದಾರೆ. 1,500 ರೂಪಾಯಿನ ನಮ್ಮ ರಾಜ್ಯ ಸರ್ಕಾರನು ಸಹಾಯಧನ ಕೊಡ್ತಾ ಇದೆ. ಒಟ್ನಲ್ಲಿ ರೈತರಿಗೆ ಅನುಕೂಲ ಆಗ್ತಾ ಇದೆ. ಈಗ ಇಲ್ಲಿ ಸಮಸ್ಯೆ ಏನ್ ಬಂದಿರೋದು, ಕೊಬ್ಬರಿನ ಖರೀದಿ ಮಾಡಕ್ಕೆ ಆದೇಶ ಕೊಟ್ರು. ಆದೇಶ ಕೊಟ್ಟಾದ್ಮೇಲೆ ಕೊಬ್ಬರಿ ಏಕ ರಾತ್ರೋರಾತ್ರ ಬಂದ್ರು. ಬಂದ್ಬಿಟ್ಟು ಎಲ್ಲರೂ ಒಂದೇ ಒಂದು ಕಂಪ್ಯೂಟರ್ ಲ್ಯಾಪ್ಟಾಪ್ ಕಳಿಸಿದ್ರೆ 5-6 ಲ್ಯಾಪ್ಟಾಪ್ ಅನ್ನ ಉಪಯೋಗಿಸಿ ಯಾರ ಹತ್ರ ಇದಾವೆ ಸ್ಟಾಕ್ ಕೊಬ್ಬರಿ ಅವ್ರವನ್ನ ಕಂಪ್ಯೂಟರ್ನಲ್ಲಿ ಆನ್ಲೈನ್ ಇದ್ ಮಾಡಿದ್ದಾರೆ, ಹೆಸರು ನೋಂದಾಯಿಸಿದ್ದಾರೆ. ನಿಜವಾದ ರೈತ ಚೀಟಿ ಹಿಡ್ಕೊಂಡು ಅಲ್ಲೇ ಇದ್ದಾನೆ, ಆ ಮಾರ್ಕೆಟ್ ಯಾರ್ಡ್ ಮುಂದ್ಗಡೆ ಚೀಟಿ ಹಿಡ್ಕೊಂಡು ನಿತ್ಯ ಅವನೇ.
ಇದ್ದಕ್ಕಿದ್ದಂಗನೆ ಕ್ಲೋಸ್ ಆಯ್ತು. ಎಷ್ಟು ಇವ್ರು ತಗೊಳಕ್ ಕೊಟ್ಟಿರೋದೆಷ್ಟು? 6.5 ಲಕ್ಷ ಕ್ವಿಂಟಾಲ್ ಅಷ್ಟೇ ತಗೊಳಕ್ ಕೊಟ್ಟಿರೋದು. 6.5 ಲಕ್ಷ ಕ್ವಿಂಟಾಲ್ ಅಲ್ಲ, 15 ಲಕ್ಷ ಕ್ವಿಂಟಾಲ್ ಅನ್ನ ಕೊಟ್ರೆ ಮಾತ್ರ ಈ ಏನು 20 ಕ್ವಿಂಟಾಲ್ ಒಬ್ಬ ಮನುಷ್ಯನಿಗೆ, ಒಬ್ಬ ರೈತನಿಗೆ 20 ಕ್ವಿಂಟಾಲ್ ಅನ್ನ ತಗೋಬೇಕು ಅಂತಕ್ಕಂಥ ನಿರ್ಣಯ ಮಾಡಿದೆ ಕೇಂದ್ರ ಸರ್ಕಾರ. ಆ 20 ಕ್ವಿಂಟಾಲ್ ಅನ್ನ ತಗೋಬೇಕಾದ್ರೆ 15 ಲಕ್ಷ ಕ್ವಿಂಟಾಲ್ ಕೊಬ್ಬರಿಯನ್ನ ಖರೀದಿ ಮಾಡಬೇಕು. ಇಲ್ಲಿ ಯಾತಕ್ಕೋಸ್ಕರ ಈಗ ದಂಗೆ ಎದ್ದಿದ್ದಾರೆ ರೈತರು ಅಂತಂದ್ರೆ, ಇವರು ನಿಜವಾದ ರೈತರು ಇನ್ನೂ ಅಲ್ಲಿ ಹತ್ರಕ್ಕೆ ಹೋಗಿಲ್ಲ. ಅಷ್ಟ್ರೊಳಗನೆ ಈ ಡೂಪ್ಲಿಕೇಟ್ ಇವರೆಲ್ಲ ಸೇರ್ಕೊಂಡು, ಯಾರ್ಯಾರು ಸೇರ್ಕೊಂಡಿದಾರೋ ಸೇರ್ಕೊಂಡ್ಬಿಟ್ಟು ಈ ನಿಜವಾದ ರೈತ ಚೀಟಿ ಹಿಡ್ಕೊಂಡು ಅಲ್ಲೇ ನಿಂತಿದ್ದಾನೆ. ಇವರೆಲ್ಲ ಕ್ಲೋಸ್ ಆಯ್ತು, ನೀವು ಕೊಟ್ಟ 6.5 ಲಕ್ಷ ಕ್ಲೋಸ್ ಆಯ್ತು ಅಂತೇಳಿ ಹೋಗಿದ್ದಾರೆ.
ಓಕೆ
ಈಗ ಕೇಂದ್ರ ಸರ್ಕಾರ 15 ಲಕ್ಷಕ್ಕಾದ್ರೂ, ಕೊನೆ ಪಕ್ಷ 15 ಲಕ್ಷಕ್ಕಾದ್ರೂ ತಗೊಳ್ತಕ್ಕಂಥ, ಹೆಚ್ಚುವರಿ ತಗೊಳ್ತಕ್ಕಂಥ ನಿರ್ಣಯವನ್ನ ಕೇಂದ್ರ ಸರ್ಕಾರ ಇವತ್ತು ಮಾಡಲೇಬೇಕಾಗಿದೆ. ಅದಕ್ಕೆ ರಾಜ್ಯ ಸರ್ಕಾರನು 1.5 ಲಕ್ಷ ಟನ್, 1.5 ಲಕ್ಷ ಅಲ್ಲ, ಅದೇ 6 ಅಷ್ಟು ಇಷ್ಟು ಅಂತ ಅಲ್ಲ, ಎಷ್ಟು 20 ನೀವೇನ್ ಹೇಳಿದ್ರಿ, ಒಂದು ಎಕರೆಗೆ 6.5 ಕ್ವಿಂಟಾಲು ಇಲ್ಲವೇ 20 ಕ್ವಿಂಟಾಲು ಒಬ್ಬ ಮನುಷ್ಯನಿಗೆ ಅಂತ ಹೇಳಿದ್ರಿ. ಆ 20 ಕ್ವಿಂಟಾಲು ಇಲ್ಲ 6.5 ಅವನ ಪಾಣಿ ಮೇಲೆ ಇರ್ತಕ್ಕಂಥದ್ದಕ್ಕೆ 6.5 ಕ್ವಿಂಟಾಲ್ ಅಂತ ಏನ್ ಹೇಳಿದ್ರಿ, ಅದ್ರ ಪ್ರಕಾರ ತಗೋಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ, ನಮ್ಮ ಒತ್ತಾಯ. ಇದನ್ನ ಕೇಂದ್ರ ಸರ್ಕಾರ ದಯಮಾಡಿ ಕೂಡಲೇ ಇದು ಮಾಡಬೇಕು. ಮತ್ತೀಗೇನು ಮಾಡಿದ್ದಾರೆ, ಹೆಬ್ಬೆಟ್ಟನ್ನ ಒತ್ತಿ ಡೂಪ್ಲಿಕೇಟ್ ರೈತರು ಎಲ್ಲ ಖರೀದಿ ಮಾಡಿದ್ದಾರೆ. ಆ ಖರೀದಿ ಮಾಡಿರ್ತಕ್ಕಂಥದ್ದನ್ನ ರದ್ದು ಮಾಡಿ ಅವ್ರು ಯಾರು ಆ ರೀತಿ ಮಾಡೋದಕ್ಕೆ ಕಾರಣಕರ್ತರಾಗಿದ್ದಾರೆ ಅವ್ರನ್ನ 6 ಜನ ಸಸ್ಪೆಂಡ್ ಮಾಡಿ ಅಂತ ನಿನ್ನೆ ಸಚಿವರು ಹೇಳಿದ್ರು. ಇನ್ನೂ ಎಷ್ಟು ಜನ ಅದ್ರಲ್ಲಿ ಭಾಗಿಗಳಾಗಿದ್ದಾರೆ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿ ಮುಂದೆ ಯಾವುದೇ ಕಾರಣದಿಂದ ನಿಜವಾದ ರೈತನಿಗೆ ಆ ಬೆಲೆ ಸಿಗ್ತಕ್ಕಂಥ ನಿರ್ಣಯವನ್ನ ತಗೋಬೇಕು. ಇದಕ್ಕೆ ಈ ಕೂಡಲೇ ಕೇಂದ್ರ ಸರ್ಕಾರ ಧಾವಿಸಿ 6.5 ಲಕ್ಷ ಟನ್ ಇರ್ತಕ್ಕಂಥದ್ದನ್ನ ಕೊನೆ ಪಕ್ಷ ಒಂದು 15 ಲಕ್ಷ ಟನ್ನ, 15,000 ಲಕ್ಷ ಟನ್ನ, 15 ಲಕ್ಷ ಟನ್ನ ಕೊಬ್ಬರಿನ ಖರೀದಿ ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅನ್ನೋದು ನಮ್ಮ ಒತ್ತಾಯವೇ ಹೊರತು ನಮ್ದು ಇನ್ನೇನು ಇಲ್ಲ.
ಓಕೆ ಓಕೆ,
ನಾವು ರೈತರ ಆ ಭಾಗದಿಂದ ಬಂದಿರೋದ್ರಿಂದ, ನಮ್ಮ ವಾಣಿಜ್ಯ ಬೆಳೆ ಕೊಬ್ಬರಿನೇ ಆಗಿರೋದ್ರಿಂದ ಅದನ್ನೇನಾದ್ರೂ ಮಾಡಿ ನಾವು ಮಾಡ್ಲೇಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ಸರಿ.
ನಾನು ಮನವಿಯನ್ ಮಾಡ್ತಾ ಇದ್ದೀನಿ, ಒತ್ತಾಯ ಮಾಡ್ತಾ
ಬಾಲಕೃಷ್ಣ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಇದ್ದೀನಿ, ದಯಮಾಡಿ ಮಾಡ್ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಇದು.
ಬಾಲಕೃಷ್ಣ.